ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ನಿಮಗೆ ಎರಡು ಯೋಗಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಒಂದು ಪಾಪಕರ್ತರಿ ಯೋಗ ಅಂತ, ಅಂದರೆ ಪಾಪಕರ್ತರಿ ಯೋಗ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ದೋಷ ಅಂತಲೇ ಹೇಳ್ಬೋದು, ಬಟ್ ಅದು ಯೋಗದ ರೂಪದಲ್ಲಿ ಆಗ್ತದೆ. ಪಾಪಕರ್ತರಿ ದೋಷ ಅಥವಾ ಪಾಪಕರ್ತರಿ ಯೋಗ ಮತ್ತು ಶುಭಕರ್ತರಿ ಯೋಗ. ಶುಭಕರ್ತರಿ ಯೋಗ ಎರಡು ನಿಮಗೆ ತಿಳಿಸ್ಕೊಡ್ತೀನಿ, ಯಾವ ರೀತಿ ನಮ್ಮ ಜಾತಕದಲ್ಲಿ ಬರ್ತದೆ, ಅದು ಏನೇನು ಫಲ ಕೊಡುತ್ತೆ ಅಂತ. ನೋಡಿ, ಈ ಪಾಪಕರ್ತರಿ ಫಸ್ಟ್ ಪಾಪಕರ್ತರಿ ದೋಷದ ಬಗ್ಗೆ ತಿಳಿಸ್ಕೊಡ್ತೀನಿ ಯಾವ ರೀತಿ ಅಂತ. ನೋಡಿ, ಪಾಪಕರ್ತರಿ ದೋಷ ಯಾವ ರೀತಿ ಬರುತ್ತೆ ಅಂದರೆ, ನೋಡಿ, ಯಾವುದೇ ಲಗ್ನ ಆಗಿರಲಿ, ಯಾವುದೇ ಲಗ್ನದಲ್ಲಿ ಜಾತಕದಲ್ಲಿ ಯಾವುದೇ ಲಗ್ನ ಆಗಿರಲಿ, ಆ ಲಗ್ನಾಧಿಪತಿ ನಮ್ಗೆ ಎಲ್ಲಿದ್ದಾನೆ ಅನ್ನೋದು ಬಹಳ ಮುಖ್ಯ ಆಗ್ತದೆ. ನೋಡಿ, ಇದು ಎಕ್ಸಾಂಪಲ್ಲು ಮೇಷಲಗ್ನ. ಮೇಷಲಗ್ನಾಧಿಪತಿ ಆದಂಥ ಕುಜ ಮೂರನೇ ಮನೆಯಲ್ಲಿ ಇದ್ದಾನೆ, ವಿಕ್ರಮಸ್ಥಾನ, ಭ್ರಾತೃಸ್ಥಾನ ಅಂತೀವಲ್ಲ, ಇಲ್ಲಿದ್ದಾನೆ. ಜೊತೆಲಿ ಕೇತು ಇದ್ದಾನೆ. ಕೇತು ಇಲ್ಲಿ ಪಾಪಗ್ರಹ ಅಂತ ತಗೊಳೋದಾದ್ರೂ ಕುಜನಿಗೆ ಕೇತು ಸ್ವಲ್ಪ ಮಿತ್ರತ್ವನೇ ಬರ್ತದೆ. ಆದರೆ ಕೇತುವಿನಲ್ಲಿರ್ತಕ್ಕಂಥ ಕೆಲವೊಂದು ನಾವು ಪಾಸಿಟಿವ್ ಇರುತ್ತೆ, ನೆಗೆಟಿವ್ ಇರುತ್ತೆ. ಆ ಒಂದು ಫಲನ ಲಗ್ನಾಧಿಪತಿ ಅನುಭವಿಸ್ಬೇಕಾಗುತ್ತೆ. ಲಗ್ನಾಧಿಪತಿಗೆ ಅದು ಬಂದೇ ಬರುತ್ತೆ. ಲಗ್ನಾಧಿಪತಿ ಯಾವ ಗ್ರಹ ಜೊತೆ ಇರುತ್ತಾನೋ ಆ ಗ್ರಹಕ್ಕೆ ಸಂಬಂಧಪಟ್ಟಿದ್ದ ಫಲಾಫಲಗಳನ್ನ ಲಗ್ನಾಧಿಪತಿ ಅನುಭವಿಸ್ಬೇಕಾಗಿದ್ದ ಪರಿಸ್ಥಿತಿ ಬಂದೇ ಬರ್ತದೆ. ಇಲ್ಲಿ ಕೇತು ಇದ್ದಾನೆ, ಅದು ಸೆಕೆಂಡ್ರಿ ವಿಚಾರ ಬಿಡಿ, ಅದು ಬಿಟ್ಬಿಡಿ. ಈಗ ಲಗ್ನಾಧಿಪತಿ ಮೂರನೇ ಮನೆ ಇದ್ದಾನೆ. ಇಲ್ಲಿ ಏನು ನಾನು ಹೇಳಕ್ ಪಟ್ಟಿದ್ದೀನಿ ಅಂದರೆ, ಪಾಪಕರ್ತರಿ ದೋಷ ಅದು ಪಾಪಕರ್ತರಿ ಯೋಗ ಅಂತ ಏನು ಹೇಳ್ತೀವಲ್ಲ, ಅದು ಯಾವ ರೀತಿ ಅಂದರೆ, ಯಾವುದೇ ಒಂದು ಗ್ರಹಕ್ಕೆ ಅಥವಾ ಲಗ್ನಾಧಿಪತಿಗೆ ಅಥವಾ ಯಾವುದೇ ಭಾವಕ್ಕೆ ತನ್ನ ಸುತ್ತಮುತ್ತ ಅಂದರೆ ತನ್ನ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಗ್ರಹಗಳು ಕೆಟ್ಟ ಗ್ರಹಗಳಾಗಿದ್ರೆ ಅಥವಾ ಶತ್ರು ಗ್ರಹಗಳಾಗಿದ್ರೆ ಅಥವಾ ದುಷ್ಟ ಗ್ರಹಗಳು ಅಥವಾ ಪಾಪಗ್ರಹಗಳಾಗಿದ್ದರೆ ಅದ್ರ ಮಧ್ಯೆ ಯಾವುದಾದ್ರೂ ಗ್ರಹ ಸಿಕ್ಕಾಕೊಂಡಿದ್ರೆ ಅದನ್ನು ಪಾಪಕರ್ತರಿ ಯೋಗ ಅಥವಾ ಪಾಪಕರ್ತರಿ ದೋಷ ಅಂತೀವಿ ನಾವು. ಇಲ್ಲಿ ಕುಜನಿಗೆ, ಲಗ್ನಾಧಿಪತಿ ಕುಜನಿಗೆ ಪಕ್ಕದಲ್ಲಿ ಶುಕ್ರ ಇದ್ದಾನೆ ಎರಡನೇ ಮನೆಯಲ್ಲಿ, ಮತ್ತೆ ನಾಲ್ಕರಲ್ಲಿ ಚಂದ್ರ ಇದ್ದಾನೆ, ಮತ್ತೆ ಮಾಂದಿ ಇದ್ದಾನೆ. ಇಲ್ಲಿ ಪಾಪಕರ್ತರಿ ಯೋಗ ಅನ್ನೋದಕ್ಕಿಂತ ಹೆಚ್ಚಾಗಿ ಎರಡು ಥರ ಯೋಗ ಇದೆ. ಒಂದು ಶುಕ್ರ ಶುಭಗ್ರಹ, ಆದರೆ ಶತ್ರುಗ್ರಹ. ಚಂದ್ರ ಮಿತ್ರಗ್ರಹ, ಜೊತೆಲೆ ಮಾಂದಿ ಇದ್ದಾನೆ, ಮಾಂದಿ ಶತ್ರು ಪಾಪಗ್ರಹ, ಜೊತೆಲಿ ಕೇತು ಇದ್ದಾನೆ. ಎರಡು ಥರ ಫಲನೂ ಇದೆ ಇಲ್ಲಿ. ಈ ರೀತಿ ಇದ್ದಾಗ ಸಮಸ್ಯೆಗಳು ಖಂಡಿತ ಲಗ್ನಾಧಿಪತಿಗೆ ಕಷ್ಟನೂ ಇರುತ್ತೆ, ನಂತರ ಅನುಕೂಲನೂ ಇರುತ್ತೆ. ತುಂಬ ಕಾಂಪಿಟೇಟಿವ್ ಇರುತ್ತೆ ಜೀವನದಲ್ಲಿ, ಇವನಿಗೆ ತುಂಬ ಕ್ರಿಟಿಕಲ್ ಇರುತ್ತೆ. ಒಂದಷ್ಟು ಇಕ್ಕಟ್ಟುಗಳ ಮಧ್ಯೆ ಜೀವನ ಮಾಡ್ತಕ್ಕಂಥ ಸಮಸ್ಯೆ ಬರೋದು, ಹಿತಶತ್ರುಗಳು. ನೋಡಿ, ಇಲ್ಲಿ ಶುಕ್ರ ಧನಸ್ಥಾನದಲ್ಲಿ ಸ್ವಕ್ಷೇತ್ರದಲ್ಲೇ ಇದ್ರೂ ಶುಭಗ್ರಹ ಆಗಿದ್ರು ಉತ್ತಮ ಶ್ರೀಮಂತರು, ಉತ್ತಮವಾದಂಥ ಸ್ತ್ರೀಯರು ಅಥವಾ ಇವರು ಸುತ್ತಮುತ್ತ ಇರತಕ್ಕಂಥ ಶ್ರೀಮಂತರು, ಒಳ್ಳೆ ಅವರ ಒಂದು ರಿಲೇಷನ್ಸು ನೇಟಿವಲ್ಲಿ ಇರ್ತಾರೆ, ಜೊತೆ ಅಕ್ಕಪಕ್ಕದವರು, ಅವರೆಲ್ಲ ಹೆಚ್ಚು ಕಾಂಪಿಟೇಟಿವ್, ಒಳ್ಳೊಳಗೆ ಕುತಂತ್ರ ಮಾಡ್ತಕ್ಕಂಥದ್ದು, ಅಥವಾ ಜೊತೆಲಿ ಚೆನ್ನಾಗಿದ್ಕೊಂಡು ಇವ್ರಿಗೆ ಮೇಲೆ ಚೆನ್ನಾಗಿದ್ಕೊಂಡು ಒಳೊಳಗೆ ಇವ್ರನ್ನ ದೂಷಣೆ ಮಾಡ್ತಕ್ಕಂಥ ಒಂದು ಕೆಟ್ಟ ಪರಿಸ್ಥಿತಿ ಬರುತ್ತೆ. ಯಾಕಂದ್ರೆ ಲಗ್ನಾಧಿಪತಿ ಕುಜ ಆಗಿರೋದ್ರಿಂದ, ಪಕ್ಕದಲ್ಲೇ ಶುಕ್ರ ಇರೋದ್ರಿಂದ ಈ ಥರ ಸಮಸ್ಯೆ ಬರ್ತದೆ.
ಮತ್ತು ಕೇತು ಪಾಪಗ್ರಹ ಆಗಿರೋದ್ರಿಂದ ಒಂದಷ್ಟು ಆಪಾದನೆಗಳು ಬರ್ತಕ್ಕಂಥದ್ದು, ಇವ್ರ ಮೇಲೆ ಚಾಡಿಗಳು ಬರ್ತಕ್ಕಂಥದ್ದು, ಇವ್ರ ಮೇಲೆ ಕಂಪ್ಲೇಂಟ್ ಬರ್ತಕ್ಕಂಥದ್ದು, ಇವ್ರನ್ನ ಏನಾದರೂ ಮಾಡಿ ಇವ್ರಿಗೆ ಏನು ಮಾಡೋಕ್ಕೋದ್ರು ಇವ್ರನ್ನ ಜನ ಇಷ್ಟಪಡದೇ ಇರತಕ್ಕಂಥ ರೀತಿ ಏನಾದರೂ ಮಾಡ್ತಕ್ಕಂಥ ಒಂದು ಸಮಸ್ಯೆಗಳು ಬರ್ತದೆ. ಮತ್ತು ಚಂದ್ರ ಮಿತ್ರಗ್ರಹ, ಚಂದ್ರನಿಂದ ಸಪೋರ್ಟ್ ಸಿಗುತ್ತೆ. ತಾಯಿ ನಾಲ್ಕನೇ ಭಾವ ಆಗಿರೋದ್ರಿಂದ ತಾಯಿ ಕಡೆಯಿಂದ ಸಪೋರ್ಟ್ ಸಿಗುತ್ತೆ, ತಾಯಿ ಕಡೆಯಿಂದ ಹೆಲ್ಪ್ ಸಿಗುತ್ತೆ. ಆದರೆ ಜೊತೆಲೇ ಮಾಂದಿ ಇರೋದ್ರಿಂದ ತಾಯಿಗೂ ಇಲ್ಲಿ ಕಷ್ಟ ಆಗ್ತದೆ. ಮಾಂದಿ ಪಾಪಗ್ರಹ ಆಗಿರೋದ್ರಿಂದ ತಾಯಿಗೂ ಸಮಸ್ಯೆ ಕೊಡ್ತಾರೆ, ಮೈ ಕೈಯಲ್ಲಿ ಜಾಯಿಂಟ್ಸ್ ಪೇನ್ ಕೊಡ್ತಾನೆ, ಎದೆ ನೋವು ಕೊಡ್ತಾನೆ. ನಾಲ್ಕನೇ ಭಾವ ಆಸ್ತಿ ಪಾಸ್ತಿ, ವಿದ್ಯಾಭಂಗ ಆಗೋದು, ವಿದ್ಯೆಗೆ ಸಮಸ್ಯೆ ಕೊಡ್ತಾನೆ. ಈ ಕುಜನಿಗೂ ಸಹ ನಾಲ್ಕನೇ ಭಾವ ಮಾಂದಿಯಿಂದ ಕಷ್ಟ ಆಗ್ತದೆ. ಇಲ್ಲಿ ಶುಭಗ್ರಹಗಳಿಂದ ಅದು ಶುಭಕರ್ತರಿ ಯೋಗ ಆಗ್ತದೆ. ಪಾಪಗ್ರಹಗಳು ಎರಡೂ ಇರೋದ್ರಿಂದ ಮತ್ತೆ ಶತ್ರುಗ್ರಹ ಇರೋದ್ರಿಂದ ಪಾಪಕರ್ತರಿ ಯೋಗ ಅಥವಾ ಪಾಪಕರ್ತರಿ ದೋಷನೂ ಸಹ ಉಂಟಾಗ್ತದೆ. ಎರಡು ಯೋಗಗಳು ಇದೆ. ಲಗ್ನಾಧಿಪತಿ ಎರಡು ಯೋಗಗಳು ಇರೋದ್ರಿಂದ ಎರಡು ರೀತಿಯಾಗೂ ಇಲ್ಲಿ ತನ್ನ ಫಲಗಳನ್ನು ಅನುಭವಿಸ್ಬೇಕಾಗಿಂತ ಕೆಟ್ಟ ಪರಿಸ್ಥಿತಿ ಬರ್ತದೆ. ಕೇತುನೂ ಇಲ್ಲ ಮಾಂದಿನೂ ಇಲ್ಲ ಅಂದಿದ್ರೆ ತುಂಬಾ ಶುಭಗ್ರಹಗಳಾಗ್ತಾ ಇತ್ತು, ಶುಭಯೋಗನೇ ಜಾಸ್ತಿ ಆಗ್ತಾ ಇತ್ತು. ಅದೇ ರೀತಿ ತಮ್ಮ ತಮ್ಮ ಜಾತಕದಲ್ಲಿ ಲಗ್ನಾಧಿಪತಿ ಎರಡು ಶುಭಗ್ರಹಗಳ ಮಧ್ಯೆ ಇದ್ರೆ ಅದನ್ನ ಶುಭಕರ್ತರಿ ಯೋಗ ಅಂತೀವಿ. ಎರಡು ಪಾಪಗ್ರಹಗಳು ಅಥವಾ ಎರಡು ಶತ್ರುಗ್ರಹಗಳ ಜೊತೆ ಮಧ್ಯೆ ಇದ್ರೆ ಅದನ್ನ ಪಾಪಕರ್ತರಿ ದೋಷ ಅಂತೇಳಿ ಕರಿತೀವಿ. ನೋಡ್ಕೊಳ್ಳಿ, ಇಲ್ಲಿ ನೋಡಿ, ಲಗ್ನದಲ್ಲೇ ಪಂಚಮಾಧಿಪತಿ ರವಿ ಲಗ್ನದಲ್ಲೇ ಇದ್ದಾನೆ. ಲಗ್ನದಲ್ಲೇ ಇರ್ತಕ್ಕಂಥ ಇದು ರವಿ ಬಂದು ಇಲ್ಲಿ ಒಂದ್ ಸ್ವಲ್ಪ ನಾವು ಪಾಪಗ್ರಹ ಅಂತ ಹೇಳೋದಕ್ಕಿಂತ ಅಷ್ಟೊಂದು ಬರೋದಿಲ್ಲ, ಇದು ಪಾಪಗ್ರಹ ಅಂತ ಹೇಳಕ್ಕಾಗಲ್ಲ ನಾವು. ಆದ್ರೂ ಇದು ತೀವ್ರ ಗ್ರಹ. ರವಿ ಇಲ್ಲಿ ಲಗ್ನದಲ್ಲಿ ಇದ್ಕೊಂಡು ಎರಡು ಶುಭಗ್ರಹಗಳ ಮಧ್ಯೆ ಇದ್ದಾನೆ. ಶುಕ್ರ ಮತ್ತೆ ಬುಧನ ಜೊತೆ ಇರೋದ್ರಿಂದ ಇವರಿಗೆ ಒಳ್ಳೆ ಆತ್ಮವಿಶ್ವಾಸ, ಅವರ ಆತ್ಮಶುದ್ಧವಾಗಿರುತ್ತೆ. ಆಮೇಲೆ ಇವ್ರು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಇವರಿಗೆ ಡಿಸಿಪ್ಲಿನ್ ಇರುತ್ತೆ, ಶಿಸ್ತಿರುತ್ತೆ, ನಂಬಿಕಸ್ಥರಾಗಿರ್ತಾರೆ. ರವಿಯ ಒಂದು ಉತ್ತಮವಾದಂಥ ಫಲಗಳು ಅನುಭವಿಸ್ತಾರೆ. ಯಾಕಂದ್ರೆ ಶುಭಗ್ರಹಗಳ ಮಧ್ಯೆ ಇರೋದು ಬೇರೆ, ಇವ್ರಿಗೆ ಅನುಕೂಲ ಆಗ್ತದೆ. ಇದು ಶುಭಕರ್ತರಿ ಯೋಗ ಆಗ್ತದೆ. ರವಿಗೂ ಶುಭಕರ್ತರಿ ಯೋಗ ಆಯ್ತು, ಕುಜನಿಗೂ ಶುಭಕರ್ತರಿ ಯೋಗ ಆಯ್ತು, ಜೊತೆಗೆ ಪಾಪಕರ್ತರಿ ಯೋಗನೂ ಆಯ್ತು. ಇಲ್ಲಿ ಕುಜ ಎರಡು ಗ್ರಹ, ಎರಡಕ್ಕೆ ಸಂಬಂಧಪಟ್ಟಿದ್ದ ದೋಷ, ಪುಣ್ಯ ಫಲವನ್ನು ಅನುಭವಿಸ್ತಾನೆ, ಕೆಟ್ಟ ಫಲವನ್ನು ಅನುಭವಿಸ್ತಾನೆ. ನಂತರ ಚಂದ್ರನಿಗೆ ತಗೊಳ್ಳೋದಾದ್ರೆ ನೋಡಿ, ಚಂದ್ರನಿಗೆ ನೋಡೋದಾದ್ರೆ ಕುಜ ಇಲ್ಲಿ ಪಾಪಗ್ರಹ ಅಂದ್ರೆ ಮಿತ್ರಗ್ರಹ, ಬಟ್ ಇಲ್ಲಿ ಪಾಪಗ್ರಹ ವಿಚಾರಕ್ಕೆ ಬರ್ತಾನೆ, ಮತ್ತೆ ಮಾಂದಿ ಪಾಪಗ್ರಹ ಬರ್ತಾನೆ. ಚಂದ್ರನಿಗೆ ಪಾಪಕರ್ತರಿ ಯೋಗ ಆಯ್ತು. ಸೊ ಚಂದ್ರನಿಗೆ ಒಂದಷ್ಟು ಅಕ್ಕಪಕ್ಕ ಇರತಕ್ಕಂಥ ಗ್ರಹಗಳಿಂದ ತೊಂದರೆ ಉಂಟಾಗ್ತದೆ, ಕಷ್ಟ ಉಂಟಾಗ್ತದೆ. ಅವ್ರು ಇರ್ತಕ್ಕಂಥ ಜಾಗದಲ್ಲಿ ಆಗಾಗ ಜನಗಳ ಒಂದು ವೈಮನಸ್ಸು, ದ್ವೇಷ, ಜಗಳ, ಈ ಥರ ಮನಸ್ತಾಪಗಳು ಬರ್ತದೆ. ಚಂದ್ರನಿಗೆ ಪಾಪಕರ್ತಿ ಯೋಗ ಉಂಟಾಗಿದೆ. ಕುಜ ಶುಭಗ್ರಹ ಇದ್ದು ಮಿತ್ರಗ್ರಹ ಇದ್ರೂ ಆ ಒಂದು ಪಾಪಗ್ರಹ ಅನ್ನೋ ಒಂದು ಪಟ್ಟ, ಆ ಒಂದು ಅದೊಂದು ದೋಷ ಇದೆಯಲ್ಲ, ಅದು ಕೆಟ್ಟ ಫಲವನ್ನು ಕೊಟ್ಟೆ ಕೊಡುತ್ತೆ. ಕುಜನ ಮಿತ್ರತ್ವ ಇರೋದಪ್ಪ ಶುಭ ಫಲವನ್ನು ಅನುಭವಿಸ್ತಾರೆ. ಈ ರೀತಿಯಾಗಿ ಮಿಶ್ರ ಫಲಗಳು ಅಂತೀವಿ, ಮಿಶ್ರ ಫಲ, ಡಬಲ್ ಎಲ್ಲ ರೀತಿಯ ಫಲಗಳು ಅನುಭವಿಸ್ಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಬರುತ್ತದೆ. ಎರಡನೇ ಮನೆ ಧನಸ್ಥಾನದಲ್ಲಿ ಶುಕ್ರ, ಎರಡನೇ ಮನೆ ಅಧಿಪತಿ ಎರಡರಲ್ಲಿದ್ದಾನೆ, ಶುಭಯೋಗ. ಆದರೆ ನಾವು ಅದನ್ನ ಅದೇ ರೀತಿ ಹಂಗೆ ಅನ್ಕೊಂಡು ನಾವೇನಾದ್ರೂ ಒಳ್ಳೆ ರೀತಿ ಇದೆ ಅಂತ ಅನ್ಕೊಂಡ್ರೆ ತಪ್ಪಾಗ್ತದೆ. ಯಾಕೆಂದ್ರೆ ಈ ಎರಡನೇ ಮನೆ ಶುಕ್ರನಿಗೆ ಪಕ್ಕದಲ್ಲಿ ರವಿ ಇದ್ದಾನೆ, ಈ ಕಡೆ ಕುಜ ಇದ್ದಾನೆ. ಶುಕ್ರನಿಗೆ ಕುಜನೂ ಶತ್ರುನೇ, ಶುಕ್ರನಿಗೆ ರವಿನೂ ಶತ್ರುನೇ. ಇದು ಪಾಪಕರ್ತರಿ ದೋಷ. ಎರಡನೇ ಭಾವಕ್ಕೆ, ಕುಟುಂಬ ಭಾವ, ಧನಭಾವಕ್ಕೆ ಶುಕ್ರನಿಗೆ ಪಾಪಕರ್ತರಿ ದೋಷ ಬಂತು ಅಂದ್ರೆ ಶುಕ್ರ ಬಂದಿಲ್ಲಿ ಸಪ್ತಮಕ್ಕೂ ಅಧಿಪತಿ ಆಗಿದ್ದಾನೆ, ಏಳನೇ ಮನೆಗೂ ಅಧಿಪತಿ ಆಗಿರ್ತಕ್ಕಂಥ ಶುಕ್ರ ಎರಡರಲ್ಲಿ ಬಂದು ಕೂತ್ಕೊಂಡಿದ್ದಾನೆ. ಏನಾಗ್ತದೆ, ರವಿನೂ ಶತ್ರುಗ್ರಹ ಆಗಿರೋದ್ರಿಂದ, ಕುಜನೂ ಶತ್ರುಗ್ರಹ ಆಗಿರೋದ್ರಿಂದ, ಎರಡು ಶತ್ರುಗ್ರಹಗಳ ಮಧ್ಯೆ ಸಪ್ತಮಾಧಿಪತಿ ಮತ್ತು ಧನಸ್ಥಾನಾಧಿಪತಿ ಸಿಕ್ಕಾಕೊಂಡಿರೋದ್ರಿಂದ ಖಂಡಿತವಾಗ್ಲೂ ಇವರಿಗೆ ದಾಂಪತ್ಯ ಅಂದ್ರೆ ಹೆಣ್ಣಿನ ವಿಚಾರದಲ್ಲಿ ತೊಂದರೆ ಆಗ್ತದೆ. ಬೇಗನೆ ಹೆಣ್ಣು ಸಿಗೋದಿಲ್ಲ, ಮದುವೆ ಆಗೋಕೆ ತೊಂದರೆ ಆಗ್ತದೆ. ಹೆಣ್ಣು ಸಿಕ್ಕಿದ್ರು ಆ ಹೆಣ್ಣು ಇವರಿಗೆ ಶತ್ರುಗಳಾಗ್ಬಿಡ್ತಾರೆ, ಅಥವಾ ಅವರಿಂದ ತುಂಬ ಖರ್ಚಾಗ್ತದೆ, ಅವರಿಂದ ತೊಂದರೆ ಆಗ್ತದೆ. ಈ ರೀತಿ ಎಲ್ಲ ಸಮಸ್ಯೆಗಳು ಬರೋ ಚಾನ್ಸಸ್. ಮತ್ತೆ ಧನದ ವಿಚಾರದಲ್ಲಿ ತುಂಬ ಖರ್ಚಾಗ್ತದೆ, ಈ ಥರ ಸಮಸ್ಯೆಗಳೆಲ್ಲ ಬರುವಂಥ ಚಾನ್ಸಸ್ ಇರ್ತದೆ. ಹಂಗಾಗಿ ಅದನ್ನು ನೋಡ್ಕೋಬೇಕು ನಾವು. ದುಡ್ಡು ತುಂಬ ಸಂಪಾದನೆ ಮಾಡ್ತಾರೆ, ಉತ್ತಮವಾದಂಥ ಹೆಂಡತಿ ಸಿಗ್ತಾಳೆ, ಉತ್ತಮವಾದಂಥ ಸ್ತ್ರೀಯರನ್ನ ಆಕರ್ಷಣೆ ಮಾಡ್ತಾರೆ, ಎಲ್ಲ ರೀತಿ ಇರುತ್ತೆ. ಅದೆಲ್ಲ ಉತ್ತಮ ಫಲ ಇದ್ರೂ ಶತ್ರುಗ್ರಹಗಳ ಜೊತೆ ಇರೋದ್ರಿಂದ ಆ ಒಂದು ವಿಚಾರಕ್ಕೆ ಪಟ್ಟಿದ್ದ ದೋಷ, ಶತ್ರುಗ್ರಹಗಳಿಂದ ಬರಬೇಕಾಗಿದ್ದ ಉಪಟಳ, ಶತ್ರುಗಳು ತೊಂದರೆ ಕೊಡ್ತಕ್ಕಂಥದ್ದು, ಅಥವಾ ಯಾರಾದರೂ ಅವ್ರಿಗೆ ಜಗಳ ಮಾಡ್ತಕ್ಕಂಥದ್ದು, ದುಡ್ಡು ಖರ್ಚು ಮಾಡಿಸ್ತಕ್ಕಂಥದ್ದು, ದುಡ್ಡು ಖರ್ಚಾಗ್ತಕ್ಕಂಥದ್ದು, ಸ್ತ್ರೀಯರ ಹತ್ರನೇ ಅವರಿಗೆ ದೋಷ ಉಂಟಾಗಿ ಸ್ತ್ರೀಯರಿಂದನೇ ಅವರಿಗೆ ಶತ್ರುತ್ವ ಉಂಟಾಗ್ತಕ್ಕಂಥದ್ದು, ಹೆಂಡತಿ ಜೊತೆ ಜಗಳ ಆಗ್ತಕ್ಕಂಥದ್ದು, ಹೆಂಡತಿನೇ ಅವರಿಗೆ ಒಂದೊಂದು ಟೈಮ್ ತೊಂದರೆ ಕೊಡ್ತಕ್ಕಂಥದ್ದು ಸಮಸ್ಯೆಗಳು ಬರ್ತದೆ. ನಂತರ ಇಲ್ಲಿ ನೋಡಿ, ಗುರು ಇಲ್ಲಿ 9ನೇ ಮನೆ ಅಧಿಪತಿಯಾಗಿ ಮತ್ತೆ 12ನೇ ಮನೆ ಅಧಿಪತಿಯಾಗಿ 8 ಅಷ್ಟಮಕ್ಕೆ ಬಂದ್ಬಿಟ್ಟ, ದುಸ್ಥಾನಕ್ಕೆ ಬಂದ್ಬಿಟ್ಟ. ಗುರು ಅಷ್ಟಮದಲ್ಲಿದ್ದರೆ ಆಯುಷು ಚೆನ್ನಾಗಿರುತ್ತೆ, ಆದರೆ ಎರಡು ಪಾಪಗ್ರಹಗಳ ಮಧ್ಯೆ ಸಿಕ್ಕಾಕೊಂಡಿದ್ದಾನೆ. ಶನಿ ಇಲ್ಲಿ ಸಮಗ್ರಹ ಆದರೂ ರಾಹು ಇಲ್ಲಿ ಶತ್ರುಗ್ರಹ ಆಗ್ತಾನೆ. ಪಾಪಗ್ರಹಗಳು ಎರಡು ಪಾಪಗ್ರಹಗಳಾಗ್ತದೆ. ಅಷ್ಟಮಾಧಿಪತಿ 9ನೇ ಮನೆ ಅಧಿಪತಿ 12ನೇ ಮನೆ ಅಧಿಪತಿ ಆದಂಥ ಗುರು ಅಷ್ಟಮದಲ್ಲಿ ಎರಡು ಪಾಪಗ್ರಹಗಳ ಮಧ್ಯೆ ಸಿಕ್ಕಾಕೊಂಡು ಪಾಪಕರ್ತರ ದೋಷ ಉಂಟಾಯಿತು. ತಂದೆಗೆ ತುಂಬ ತೀವ್ರವಾದ ತೊಂದರೆ ಉಂಟಾಗ್ತದೆ, ಆಪರೇಷನ್ಸ್ ಆಗ್ತದೆ, ಎಲ್ಲ ರೀತಿಯ ಸಮಸ್ಯೆ ಬರ್ತದೆ. ಮತ್ತು 12ನೇ ಮನೆ ಅಧಿಪತಿನೂ ಅದರಿಂದ ದುಡ್ಡು ತುಂಬ ಖರ್ಚಾಗ್ತದೆ. ಇವರಿಗೆ ಪೈಲ್ಸ್ಗೆ ಸಂಬಂಧಪಟ್ಟಿದ್ದು ಸಮಸ್ಯೆಗಳು ಉಂಟಾಗೋ ಚಾನ್ಸಸ್ ಸಹ ಇರ್ತದೆ. ಈ ರೀತಿಯಾಗಿ ನಾವು ಜಾತಕನ ವಿಮರ್ಶಕ ಮಾಡ್ಕೋಬೇಕು. ಯಾವ ರೀತಿ ನಮಗೆ ಯೋಗಗಳಿದೆ, ಯಾವ್ಯಾವ ರೀತಿ ಇದನ್ನೇ ಹೇಳೋದು ಪಾಪಕರ್ತರಿ ಯೋಗ, ಶುಭಕರ್ತರಿ ಯೋಗ ಅಂತ. ಎರಡು ಶುಭಗ್ರಹಗಳ ಮಧ್ಯೆ ಇದ್ರೆ ಅದು ಶುಭಕರ್ತರಿ ಯೋಗ ಅಂತ ತಿಳ್ಕೊಂಬಿಡಿ. ಒಂದ್ ವೇಳೆ ಇಲ್ಲಿ ಶುಕ್ರ ಎರಡು ಪಾಪಗ್ರಹಗಳ ಮಧ್ಯೆ ಇದ್ರೂ ಅಂಶಕುಂಡಲಿಯಲ್ಲಿ ಉತ್ತಮವಾದ ಸ್ನೇಹಿತರ ಜೊತೆನೋ ಅಥವಾ ಸ್ವಕ್ಷೇತ್ರದಲ್ಲಿ ಎಲ್ಲಾದರೂ ಒಳ್ಳೆ ಜಾಗದಲ್ಲಿದ್ದರೆ ಆ ದೋಷ ಸ್ವಲ್ಪ ಕಡಿಮೆ ಆಗುತ್ತೆ. ಆದರೆ ಆಮೇಲೆ ಮುಂದಕ್ಕೆ ಅದು ಒಳ್ಳೇದೇ ಆಗ್ತದೆ. ಇಲ್ಲಿ ಗುರು ಅಷ್ಟೇ ಎರಡು ಪಾಪಗ್ರಹಗಳ ಜೊತೆ ಇದ್ದಾನೆ. ಆದರೆ ಅಂಶಕುಂಡಲಿಯಲ್ಲಿ ಗುರು ನೋಡಿ ಎಲ್ಲಿದ್ದಾನೆ, ಗುರು ಮೇಷರಾಶಿಯಲ್ಲಿದ್ದಾನೆ, ಕುಜ ನೋಡ್ತಾ ಇದ್ದಾನೆ, ಮತ್ತೆ ಪಾಪಗ್ರಹ ಕೇತು ಮಾತ್ರ ಇದ್ದಾನೆ. ಸೊ ಒಂದು ಸ್ವಲ್ಪ ಇದಕ್ಕಿಂತ ಒಂದು ಸ್ವಲ್ಪ ದೋಷ ಇಲ್ಲಿ ಕಮ್ಮಿ ಆಗ್ತದೆ. ಅವಾಗ ಇಲ್ಲಿ ಅಂಶಕುಂಡಲಿ ಚೇಂಜ್ ಆಗಿರೋದ್ರಿಂದ ಒಂದು ಸ್ವಲ್ಪ ಪ್ರಮಾಣ ಕಮ್ಮಿ ಆಗ್ತದೆ. ಈ ರೀತಿಯಾಗಿ ನೋಡ್ಕೋಬೇಕು ನಾವು.
ಬಟ್ ಅಂತೂ ಪಾವಕುಂಡಲಿ ಪ್ರಕಾರ ಪಾಪಗ್ರಹಗಳ ಜೊತೆ ಅಥವಾ ಶತ್ರುಗ್ರಹಗಳ ಮಧ್ಯೆ ಇರೋದು ತುಂಬ ವಿಶೇಷವಾದ ಕೆಟ್ಟ ಫಲ ಕೊಡುತ್ತದೆ. ಎಷ್ಟೇ ಎಷ್ಟೇ ಸಂಪಾದನೆ ಮಾಡ್ತಾ ಇರ್ತೀರಾ, ಎಲ್ಲ ರೀತಿಯ ಅನುಕೂಲ ಇರುತ್ತೆ, ಮನೆ ಇರುತ್ತೆ, ಎಲ್ಲ ಇರುತ್ತೆ. ಬಟ್ ಏನೋ ಒಂದು ಜಗಳಗಳು, ಮನೆಯಲ್ಲಿ ನೆಮ್ಮದಿ ಇರೋದಿಲ್ಲ, ಖರ್ಚು ದುಡ್ಡು ಸಂಪಾದನೆ ಆಗ್ತಾ ಇರ್ತದೆ, ದುಡ್ಡು ಕೈ ಆಗ್ತಾ ಇರ್ತದೆ. ಅಕ್ಕಪಕ್ಕ ಇದ್ದಕ್ಕಿದ್ದಂಗೆ ಅಕ್ಕಪಕ್ಕ ಮನೆಗಳ ಹತ್ರ ಜಗಳ ಆಗ್ತಾ ಇರ್ತದೆ. ಆ ಜಗಳ ಆಗೋದು, ಗಲಾಟೆಗಳಾಗೋದು, ಹಿತಶತ್ರುಗಳು ಉಟ್ಕೊಳ್ಳೋದೆಲ್ಲ ಈ ಪಾಪಕರ್ತರಿ ದೋಷದಿಂದನೇ. ಶುಭಗ್ರಹ ಅಕ್ಕಪಕ್ಕ ಶತ್ರುಗ್ರಹಗಳಿದ್ರೆ ನಿಮ್ಮ ಮನೆಯ ಅಕ್ಕಪಕ್ಕದಲ್ಲಿ ಗಲಾಟೆ ಆಗ್ತದೆ, ಅವರೇ ಶತ್ರುಗಳಾಗ್ತಾರೆ, ಮಾತುಕತೆ ಬಿಟ್ಬಿಡ್ತಾರೆ. ಆಗ ನಿಮಗೆ ಈ ಒಂದು ದೋಷ ಇದೆ ಅಂತ ನೋಡ್ಕೋಬೇಕು ನೀವು ಜಾತಕದಲ್ಲಿ ಕಂಡಿರುತ್ತೆ. ಅದೇ ನಿಮ್ಮ ಅಕ್ಕಪಕ್ಕ ಮನೆಗಳಲ್ಲಿ ಶುಭ ಗ್ರಹಗಳು, ಮಿತ್ರ ಗ್ರಹಗಳಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಒಳ್ಳೇದಾಗ್ತದೆ, ನಿಮ್ಮ ಮಾತು ಕೇಳ್ತಾರೆ, ನಿಮ್ಗೆ ಸಪೋರ್ಟ್ ಮಾಡ್ತಾರೆ, ಪ್ರೀತಿ ವಿಶ್ವಾಸದಿಂದ ನೀವು ಚೆನ್ನಾಗಿರುತ್ತೆ ಜೀವನ. ಅದು ಶುಭಕರ್ತರಿ ಯೋಗ. ಈ ರೀತಿ ಜಾತಕದಲ್ಲಿ ನೋಡ್ಕೊಳ್ಳಿ, ಯಾರಿಗೆ ರೀತಿ ಯೋಗ ಇದೆಯೋ ಅವ್ರು ನಿಮ್ಮ ಜಾತಕ ನೋಡಿಕೊಂಡು ನನಗೆ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.